ಹೋಗ್ತಾರೆ ಅಂತ ಹೇಳಿದ್ರೆ ಆ ಹುಡುಗನ ಪರಿಚಯ ಅಥವಾ ಏನೇ ಇಲ್ಲ, ಸಣ್ಣ ಪರಿಚಯ ಒಂದು ಮೆಸೇಜ್ ಮೂಲಕ ಆ ಸಲಿಗೆಯನ್ನು ಇಟ್ಕೊಂಡಂತಹ ಹುಡುಗಿ ಕಳೆದ ಮೂರು ದಿನಗಳಿಂದ ನಮ್ಮ ತಾಲೂಕಿನಲ್ಲಿ ಯಾವುದೋ ಒಂದು ಹಳ್ಳಿಯಲ್ಲಿ ಬಂದು ಹುಡುಗ ಕರ್ಕೊಂಬಂದ್ಬಿಟ್ಟಿದ್ದಾನೆ. ಆ ಪೋಷಕರು ಮಠಕ್ಕೆ ಬಂದಿದ್ರು, ನೀವು ಸ್ಟೇಷನ್ಗೆ ಫೋನ್ ಮಾಡಿ ಹೇಳಬೇಕು ಅಂತ ಹೇಳಿ. ಆ ಹುಡುಗಿ ಈಗ ಆಕೆ ಮೇಜರ್ ಇದ್ದಾಳೆ. ಇಪ್ಪತ್ತು ವರ್ಷ ದಾಟಿದ ಮೇಲೆ ಆಕೆ ಸ್ವಇಚ್ಛೆಯಿಂದ ಯಾರನ್ನು ಬೇಕಾದರೂ ಮದುವೆ ಆಗ್ಬೋದು. ನಾನು ಮನೆಗೆ ಬರಲ್ಲ ಅಂತ ಹೇಳಿದ್ರೆ ಪೊಲೀಸು ಏನು ಮಾಡೋಕ್ಕಾಗಲ್ಲ, ನಾನು ಕೂಡ ಏನು ಮಾಡ್ಲಿಕ್ಕಾಗಲ್ಲ. ಯಾಕೆ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಬಹುತೇಕ ಇಲ್ಲಿ ಬಂದಿರುವಂತಹ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ದಯಮಾಡಿ ನಿಮ್ಮ ತಂದೆ ತಾಯಿಗೆ ಗೌರವ ತಂದುಕೊಡಿ, ಮನೆಗೆ ಒಳ್ಳೆಯ ಮಕ್ಕಳಾಗಿ ಬರುವಂಥ ಅವಕಾಶಗಳನ್ನು ರೂಪಿಸ್ಕೊಳ್ಳಿ. ಅವ್ರು ಯಾವತ್ತೂ ನೋವು ಮಾಡಬೇಡ್ರಿ. ತಂದೆ ತಾಯಿಯ ಕಣ್ಣಲ್ಲಿ ಯಾರು ನೀರು ತರಿಸ್ತಾರೆ ಅದರಂಥ ಮಹಾಪಾಪ ಈ ಜಗತ್ತಿನಲ್ಲಿ ಬೇರೆ ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯ ಒಂದು ಅವಘಡಗಳು ಇವತ್ತು ಸಮಾಜದಲ್ಲಿ ನಡೀತಾ ಇದ್ದಾವೆ. ಸಾಮಾಜಿಕ ಜಾಲತಾಣಗಳಿಂದ ದೂರ ಇರಿ, ಅವಶ್ಯಕತೆ ಇದ್ದಷ್ಟು ಮಾತ್ರ ಸಾಮಾಜಿಕ ಜಾಲತಾಣಗಳನ್ನು ಬಳಸ್ಕೊಳ್ಳಿ. ನಿಮ್ಮ ವಿದ್ಯಾಭ್ಯಾಸಕ್ಕೆ ಬೇಕಾದಂತಹ ಪರಿಕರಗಳನ್ನಷ್ಟೇ ಅದರಲ್ಲಿ ನೀವೆಲ್ಲರೂ ಕೂಡ ನೋಡಿ ಅನ್ನುವಂಥ ಮಾತನ್ನು ನಾನು ವಿದ್ಯಾರ್ಥಿಗಳಲ್ಲಿ ಸೂಚ್ಯವಾಗಿ ಹೇಳಿ, ಒಂದೇ ಒಂದು ಮಾತು, ಪರೋಪಕಾರವ ಮರೆತು ಜೀವಿಸುವವನು ಪರಮದ್ರೋಹಿ ಅಂತ. ಯಾರು ತಂದೆ ತಾಯಿಯ ಪರೋಪಕಾರವನ್ನು ಮರೆತು ಜೀವನ ಮಾಡ್ತಾನೆ ಅವನಂಥ ದ್ರೋಹಿ ಈ ಜಗತ್ತಿನಲ್ಲಿ ಯಾರೇ ಇರ್ಲಿಕ್ಕಿಲ್ಲ ಹಾಗೆ ಅಂತೇಳಿ. ಇವತ್ತು ನಿಖಿಲ್ ಆದಿಯಾಗಿ ಎಲ್ಲರೂ ಮಾತನಾಡಿದ್ರು ಅಂತ ಹೇಳಿದ್ರೆ, ನಾವು ಇವತ್ತು ಈ ಈ ವೇದಿಕೆಯಲ್ಲಿ ಕೂತು ಮಾತನಾಡ್ತೀವಿ ಅಂತ ಹೇಳಿದ್ರೆ ಅದು ನನ್ನ ತಾಯಿ ಕೊಟ್ಟಂತಹ ಭಿಕ್ಷೆ. ನನ್ನ ತಾಯಿ ನನಗೆ ಎದೆ ಹಾಲು ಕೊಟ್ಟು, ಶಿಕ್ಷಣ ಕೊಟ್ಟು, ಸಂಸ್ಕಾರ ಕೊಡದೆ ಹೋಗಿದ್ರೆ ನಾವ್ಯಾರು ನಿಮ್ಮ ಮುಂದೆ ಕೂತ್ಕೊಂಡು ಮಾತನಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ಒಂದು ದೊಡ್ಡ ತ್ಯಾಗವನ್ನ ನಿಮ್ಮ ತಂದೆ ತಾಯಿಗಳಿಗೆ ನೀವು ಯಾವತ್ತೂ ಕೂಡ ಅಗೌರವ ತರುವಂಥ ಮಕ್ಕಳಾಗಬೇಡಿ. ನಿಮ್ಮ ಮನೆತನಕ್ಕೆ ಗೌರವ ತಂದು ಕೊಡುವಂಥ ಅಪರೂಪದ ವ್ಯಕ್ತಿತ್ವ ಉಳ್ಳಂಥ ಮಕ್ಕಳಾಗಿ ಅನ್ನುವಂಥ ಸದಾಶಯ ಮಾತುಗಳನ್ನಷ್ಟೇ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ರೇವಣ್ಣವರು ಪ್ರಸ್ತಾಪ ಮಾಡಿದರು, ಇಡೀ ರಾಜ್ಯದಲ್ಲಿ ಇವತ್ತು ಸರ್ಕಾರ ಒಂದು ಐತಿಹಾಸಿಕ ತೀರ್ಮಾನವನ್ನು ಕೈಗೊಂಡಿರುವಂಥದ್ದು. ಅದರಲ್ಲೂ ಯಾರೇ ಇದ್ರೂ ಕೂಡ ಈ ಒಂದು ಗೊಂದಲದ ಸಂದರ್ಭದಲ್ಲಿ ಬೇರೆ ಯಾವುದೇ ಮುಖ್ಯಮಂತ್ರಿ ಇದ್ರೂ ಕೂಡ ಈ ಸಮೀಕ್ಷೆಯನ್ನ ಮಾಡಲಿಕ್ಕೆ ಅವಕಾಶ ಆಗ್ತಾ ಇರಲಿಲ್ಲ. ಸಿದ್ದರಾಮಯ್ಯನವರು ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ ಅವರಿಗೆ ಸಾಮಾಜಿಕ ಬದ್ಧತೆ ಇದೆ, ಅವರಿಗೆ ಶೋಷಿತರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಈ ನೆಲದಲ್ಲಿ ವಾಸ ಮಾಡ್ತಾ ಇರುವಂತಹ ಜನರ ಆರ್ಥಿಕ ಪರಿಸ್ಥಿತಿ ಏನಿದೆ, ಶೈಕ್ಷಣಿಕ ಪರಿಸ್ಥಿತಿ ಏನಿದೆ, ಸಾಮಾಜಿಕ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಅವ್ರಿಗೆ ಗೊತ್ತಾಗಬೇಕು. ಅದರ ಮೂಲಕವಾಗಿ ಸರ್ಕಾರದ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಅವಕಾಶ ಆಗುತ್ತೆ ಅಂತೇಳಿ ಒಂದು ಸಮೀಕ್ಷೆಯನ್ನು ಎರಡನೇ ಬಾರಿಗೆ ಅವರು ಕೈಗೊಂಡಿರುವಂಥದ್ದು. ಈ ಸರಿ ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗೋಕ್ಕೆ ನಾವು ಯಾರೂ ಬಿಡಬಾರ್ದು.
ಯಾಕೆ ಅಂತ ಹೇಳಿದ್ರೆ, ಇವತ್ತು ಇಡೀ ಕರ್ನಾಟಕದಲ್ಲಿ ಯಾವ ಧರ್ಮ ಬರೆಸ್ಬೇಕು ಅಂತೇಳಿ ಬಹಳ ಗೊಂದಲದಲ್ಲಿದ್ದಾರೆ. ವೀರಶೈವ ಸಮಾಜದಲ್ಲಿ ಲಿಂಗಾಯತ ಧರ್ಮ ಅಂತೇಳಿ ಅಷ್ಟು ಜನ ಬರೆಸ್ತಾರೆ, ಇನ್ ಕೆಲವರು ವೀರಶೈವ ಅಂತ ಬರೆಸ್ತಾರೆ, ಇನ್ ಕೆಲವರು ನಮಗೆ ಬೇರೆ ಬೇರೆ ಅನ್ನುವಂಥ ಅವಕಾಶಗಳಲ್ಲಿ ಇವತ್ತು ಅವರವರೇ ಮಾತನಾಡ್ಕೊಳ್ತಿದ್ದಾರೆ. ಆದ್ರೆ ಒಂದು ನೆನಪಿರ್ಲಿ, ಒಂದು ಸಂತೋಷ ಸಂದರ್ಭ ಏನು ಅಂತ ಹೇಳಿದ್ರೆ, ಅಖಂಡ ಕರ್ನಾಟಕದಲ್ಲಿ ಗೊಂದಲ ಇಲ್ಲದೆ ಇರುವಂತಹ ಒಂದು ಯಾವ್ದಾದ್ರು ಒಂದು ಜಾತಿ ಇದ್ರೆ ಅದು ಕುರುಬರು ಮಾತ್ರ. ನಮ್ಮಲ್ಲಿ ಉಪಪಂಗಡಗಳಿಲ್ಲ. ಇವತ್ತು ನಾನು ಹಿಂದೂ, ಯಾಕೆ ಹಿಂದೂ? ಇವತ್ತೆಲ್ಲ ಬಹಳ ಜನ ಹಿಂದೂ ಅಂತ ಮೊದಲು ಹೇಳ್ತಾ ಇದ್ರು, ಈಗ ನಾವು ಹಿಂದೂ ಅಲ್ಲ, ನಾವು ಬೇರೆ ಧರ್ಮ ಅಂತ ಹೇಳ್ತಿದ್ದಾರೆ. ಆದ್ರೆ ಕುರುಬರು ಯಾಕೆ ಹಿಂದೂ ಅಂತ ಬರೆಸ್ತಾರೆ ಅಂತ ಹೇಳಿದ್ರೆ, ಹಿಂದೂ ಸಾಮ್ರಾಜ್ಯವನ್ನ ಕಟ್ಟಿ ಬೆಳೆಸುವಂಥವ್ರು ಆಲ್ಮತಸ್ಥರು. ಸೊ ಆ ಕಾರಣಕ್ಕಾಗಿ ಹಿಂದೂ ಸಂಸ್ಕೃತಿಯನ್ನ, ಹಿಂದೂ ಪರಂಪರೆಯನ್ನ ಈ ದೇಶದಲ್ಲಿ ಹುಟ್ಟಿ ಬೆಳೆಸಿದಂಥವ್ರು, ಅದಕ್ಕೆ ಬೀಜ ಹಾಕಿ ಬೆಳೆಸಿದಂಥವ್ರು ಹಾಲುಮತಸ್ಥರು ಅನ್ನೋ ಕಾರಣಕ್ಕಾಗಿ ನಮ್ಮ ಧರ್ಮ ಕಾಲಂನಲ್ಲಿ ಯಾವುದೇ ಸಂದೇಹ ಇಲ್ಲ, ನಾವೆಲ್ಲರೂ ಕೂಡ.